ಸೊ ಯಶಸ್ಸಿಗೆ ಉಪಪ್ರಜ್ಞ ಮನಸ್ಸಲ್ಲಿರುವ ದೋಷಯುಕ್ತ ಕಾರ್ಯಕ್ರಮಗಳನ್ನು ತೆಗೆದುಹಾಕುವ ಅಗತ್ಯವಿದೆ. ಹೇಗೆ ನೋಡ್ತೇವೆ. ತೆಗೆದವರು ನಾಶ ಆಗಿದ್ದಾರೆ. ಕೋಡಕ್ ಒಂದ್ ಕಾಲದಲ್ಲಿ ಕ್ಯಾಮರಾದಲ್ಲಿ ರಾಜ, ಯಾಕಂದ್ರೆ ಅವತ್ತು ಅವ್ರು ನೆನೆಸಿದ್ದು ಫೋಟೋಗ್ರಾಫ್ ಟು ಸ್ಟೋರ್ ಮೆಮರೀಸ್. ನಾವು ಫೋಟೋ ಯಾಕೆ ತೆಗಿದೆ ಅಂದ್ರೆ ನಮ್ಮ ಆಲ್ಬಮ್ ಅಲ್ಲಿ ಇಟ್ಟು ಬಂದವರಿಗೆ ತೋರಿಸ್ಬೇಕು ಅಂತ. ಹೊಸ ಟೆಕ್ನಾಲಜಿ ಬಂತು, ಜನ ಸ್ಟೋರ್ ಮಾಡ್ಲಿ ಹೋಗ್ಲಿಲ್ಲ. ಜನ ಹೇಳಿದ್ರು ಈಗ ಫೋಟೋ ತೆಗೆದಿದ್ದೇನೆ, ಇದನ್ನು ಜಸ್ಟ್ ಕಳಿಸ್ಬೇಕು ನನ್ಗೀಗ. 10, 100, ನೂರಾರು, ಸಾವಿರಾರು Instagram ಅಲ್ಲಿ ನನ್ನ ಫ್ರೆಂಡ್ಸ್ ಇದ್ದಾರೆ, ಅವರೆಲ್ಲ ನೋಡ್ಬೇಕು ಇದನ್ನ. ಅನ್ಫಾರ್ಚುನೇಟ್ಲಿ ಕೊಡಕ್ನವ್ರ ಹತ್ರ ಟೆಕ್ನಾಲಜಿ ಬರ್ಲಿಲ್ಲ. ಅವ್ರು ಇಲ್ಲಪ್ಪ, ನಮ್ದು ನಂಬರ್ 1 ಫೋಟೋ ಕಂಪನಿ ಫಿಲ್ಮ್ ಇದು, ನಮ್ಗೆ ಹಾಕ್ಬಿದಲ್ಲ. ಅವರು ಚೇಂಜ್ ಮಾಡುವಾಗ ಲೇಟ್ ಆಯ್ತು. ಬೈ the time ಈ ಡಿಜಿಟಲ್ ಕ್ಯಾಮರಾಸ್, ಫೋನ್ ಕ್ಯಾಮರಾಸ್ ಬಂದು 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 ಈ ಕಂಪನಿ ಮುಚ್ಚೋಗಿದೆ. ಯಾಕಂದ್ರೆ ಅವರು ಚೇಂಜ್ ಮಾಡಲಿಲ್ಲ, ಸ್ಟೋರ್ ಇಂದ ಶೇರ್ ಮಾಡುವ ಟೆಕ್ನಾಲಜಿ ಅವರು ಅಳವಡಿಸ್ಲಿಲ್ಲ. ನೋಕಿಯಾ ಒಂದ್ ಕಾಲದಲ್ಲಿ ದೊಡ್ಡ ಫೋನ್, ಅವರು ಚೇಂಜ್ ಮಾಡ್ಲಿಲ್ಲ. ಸ್ಮಾರ್ಟ್ ಫೋನ್ ಬಂದಾಗ ಹೇಳಿದೆ, ನಮ್ಗೆ ಬೇಡಪ್ಪ, ನಮ್ ಇಂಡಿಯನ್ಸ್ ತುಂಬಾ ಮೆಚ್ತಾರೆ ನಮ್ಮ ಫೋನನ್ನ, ಇದೆಲ್ಲ ಬೇಡ ನಿಮ್. ಅವ್ರು ಹೋದ್ರು. ಅಂಬಾಸಡರ್ ಕಾರ್ ಹೋಯ್ತು, HMT watch ಹೋಯ್ತು. ಸೊ ನಾವು ಮನಸ್ಸಿನಲ್ಲಿ ನಾವು ದೊಡ್ಡವರು ಅಂತ ಅನ್ಕೊಂಡ್ರೆ ನಾವು ದೊಡ್ಡವರಾಗ್ತೇವೆ. ಬೆಕ್ಕು ಕನ್ನಡಿ ನೋಡಿ ನಾನು ಸಿಂಹದ ಜಾತಿಯಪ್ಪ, ಮಾರ್ಜಾಲ ವಂಶ ನಮ್ದು, ನನಗೂ ಸಿಂಹ ಬಲ ಇದೆ ಅಂದ್ರೆ ಅದಕ್ಕೆ ಸಿಂಹ ಬಲ ಸಿಗ್ತದೆ. ಸಿಂಹ ಕನ್ನಡಿ ನೋಡ್ಕೊಂಡು ಹೇಳಿದ್ರೆ ನಾನು ಓಲ್ಡ್ ಆಗಿದ್ದೇನೆ, ವಯಸ್ಸಾಗಿದೆ, ನಲ್ಲಿಲ್ಲ, ಏನ್ ಮಾಡ್ಲಿಕ್ಕೆ ಆಗೋದಿಲ್ಲ, ಉಪವಾಸ ಸಾಯ್ತದೆ. ಯಾಕಂದ್ರೆ ಸಿಂಹ ಆಗಿದ್ರು ಕೂಡ ಮನಸ್ಸಿನಲ್ಲಿ ಸಿಂಹತನ ಹೋದ್ರೆ ಏನು ಪ್ರಯೋಜನ ಇಲ್ಲ. ಯಾಕಂದ್ರೆ ಎಷ್ಟು ಸ್ಪೀಡ್ ಅಲ್ಲಿ ಟ್ರೈ ಮಾಡಿದ್ರು ಕೂಡ ನೀವು ಬ್ರೇಕ್ ಹಾಕೊಂಡಿದ್ರಿ, ಹ್ಯಾಂಡ್ ಬ್ರೇಕ್ ಹಾಕೊಂಡಿದ್ದೀರಿ, ಓಡಿಸ್ತೀರಿ, ನೀವು ಎಕ್ಸಲೇಟರ್ ಕೊಡ್ತೀರಿ, ಹೋಗೋದಿಲ್ಲ ಕಾರು. ಯಾಕಂದ್ರೆ ನಿಮ್ಮ ಒಳ ಮನಸ್ಸು ನಮ್ಮನ್ನು ಹಿಂದೆ ಹಿಂದೆ ದುಡ್ತದೆ, ಹೋಗ್ಬಾರ್ದು ಹೋಗ್ಬಾರ್ದು ಹೋಗ್ಬಾರ್ದು. ಫೈನಲಿ ಬೆಂಕಿ ಅಂದ್ರೆ we get burn out ಅಂತಾರೆ, ನಮ್ದೇ ಬರ್ನ್ ಔಟ್ ಆಗ್ತದೆ. ಸೊ ಹೇಗೆ ಬದಲಾಯಿಸುವುದು? ಒಳ್ಳೆಯ ಆಲೋಚನೆಗಳನ್ನು ನೆಟ್ಟು ಅವುಗಳನ್ನು ಪೋಷಿಸುವ ಮೂಲಕ ಮಾಡಬಹುದು. ಇದರಲ್ಲಿ ಭಾವನೆಗಳನ್ನು ಬಳಸಬೇಕು. ಆಯಾ ಇಲ್ಲಪ್ಪ, ಮಾಸ್ಟರ್ ಹೇಳಿದವರು ಇವತ್ತು ಟೀಚರ್ ಮಾಡಿದ್ರು ವಿಜಯ್ ಕುಮಾರ್ ಅಂತ ಹೇಳಿದ್ರು, ಅವರು ಹೇಳ್ತಾರಪ್ಪ ಅದೆಲ್ಲ ಲಾಜಿಕಲ್ ನೋಡ, ನೋ ಲಾಜಿಕ್ ಆಗಿ ಮಾತಾಡು ನೀನು. ಅವನು ಹಾಗೆ ಮಾಡ್ದ ಮಾಡ್ಲಿ, ಅವನಿಗೆ ಆಗ್ಲಿಲ್ಲ. ಲಾಜಿಕ್ ಅನ್ನು ಯೂಸ್ ಮಾಡ್ಬೇಡಿ, ತರ್ಕ ಮಾಡಬೇಡಿ. ನೀವ್ ಹೇಳಿ ನಾನು ಸಕ್ಸಸ್ ಆಗ್ತೇನೆ, ಆಗ್ತೇನೆ ಅಂದ್ರೆ ಆಗ್ತದೆ.
Hello hello.
ನಂಬಿಕೆಯನ್ನು ಬಳಸಿ, believe that it will happen, ಇದು ಆಗುತ್ತದೆ ಅಂತ ಯೋಚನೆ ಮಾಡಿ, ಆಗುತ್ತದೆ. ತಥಾಸ್ತು ಅಂತಾರೆ ದೇವರು. ಡಿಸೈರ್ ಬಲವಾಗಿ, ಸಿಕ್ಕಿದ್ರೆ ಆಗೋದಾಗಿತ್ತು, ಸಿಕ್ಕಿದ್ರೆ ಒಳ್ಳೇದಿತ್ತು, ಹಾಗಲ್ಲ, ಸಿಗುತ್ತದೆ. ನನ್ನ ಎಫರ್ಟು, ನನ್ನ ಪ್ರಯತ್ನ, ದೇವರ ಬಲ ಆಗುತ್ತದೆ. ಅದನ್ನು ಆ ಆಲೋಚನೆ ಬೆಳಿಬೇಕು, ಬೆಳಿಬೇಕು, ಬೆಳಿಬೇಕು. ಅದೇ ಒಣಗ್ಲಿ ಬಿಡಬಾರ್ದು.
ಒಣಗ್ಲಿಕ್ಕೆ ಬಿಟ್ರೆ ಏನಾಗ್ತದೆ? ಏನ್ ಮಾಡಿದ್ರೆ ಹುಲ್ಲು ಬೆಳೀತದೆ ಅಲ್ಲಿ. ಒಳ್ಳೆ ಗಾರ್ಡನ್ ಬೇಕಾ? ಒಳ್ಳೆ ಗಾರ್ಡನ್ ಬೇಕಾದ್ರೆ ಗಿಡಗಳನ್ನು ತರಬೇಕು, ನಡಬೇಕು, ಪೋಷಿಸ್ಬೇಕು, ಕಳೆ ಕೀಳ್ಬೇಕು. ಹಾಗೆ ಮನಸ್ಸು ಕೂಡ ಏನು ಮಾಡದಿದ್ರೆ ಆಲಸಿ ಮನಸ್ಸು ಹೇಳ್ತಾರ, idle mind is devil's workshop ಅಂತ ಹೇಳ್ತಾರೆ. ಏನ್ ಮಾಡಿದ್ರೆ ಹುಲ್ಲು ಬೆಳೀತದೆ. ನಮ್ಗೆ ಹುಲ್ಲು ಬೇಡ, ನಮ್ಗೆ ನಮ್ಮ ಬೇಕಾದ ಭಾವನೆಗಳು ಆಳವಾಗಿ ಬೇರೂರಿ ಸಮೃದ್ಧವಾಗಿ ಬೆಳಿಬೇಕು. ನಮ್ಗೆ ಬೇಕಾದ್ದು ಜಾಲಿ ಮರ ಅಂತ ಒಂದಿದೆ, ಬಬೂಲ್ ಟ್ರೀ ಅಂತ. ಜಾಲಿ ಮರ ಮುಳ್ಳು, ಜಾಲಿ ಮರದ ಬೀಜ ಬಿತ್ತಿ ಮಾವು ಸಿಗ್ಬೇಕಂದ್ರೆ ಅದು ಸಿಗುತ್ತದ? ಇದು ಆಕ್ಚುಲಿ ಕಬೀರ್ ಅವರ ದೋಹ, ಬೀಜ್ ಬೋಯೆ ಬಬೂಲ್ ಕೆ ಆಮ್ ಕಹಾನ್ ಸೆ ಆಯೆ. ಆಮ್ ಅಂದ್ರೆ ಮಾವು ಬೇಕಾದ್ರೆ ಮಾವಿನ ಬೀಜ ಹಾಕ್ಬೇಕು. ಯಾವಾಗ ಹಾಕ್ಬೇಕು ಮಾವಿನ ಬೀಜ? ಮಾವಿನ ಸಸಿ ನೆಡಲು ಉತ್ತಮ ಸಮಯ ಯಾವಾಗ? ಜನ ಕೇಳಿದ್ರೆ ಹೇಳ್ತಾರೆ, ಸರ್ ಜೂನ್ ಅಲ್ಲಿ ಕರೆಕ್ಟ್ ಟೈಮ್, ಯಾಕಂದ್ರೆ ಮೇವರೆಗೆ ಮಾವಿನ ಹಣ್ಣು ಸಿಗ್ತವೆ, ಅದರ ಹಣ್ಣು ತೆಗೆದು ಅದರ ಬೀಜ ಸಿಕ್ಕಿದಾಗ ಹಾಕಿದ್ರೆ ಜೂನ್ ಅಲ್ಲಿ ಮಳೆ ಬರ್ತದೆ, ನಮ್ಗೇನು ಟೆನ್ಷನ್ ಇಲ್ಲ, ತನ್ನಷ್ಟೇ ಆಗುತ್ತದೆ ಅಂತ ಹೇಳ್ತೋರು ಇದು. ಹಾಗಲ್ಲ, ಇದೆಲ್ಲ ಕರೆಕ್ಟ್ ಟೈಮ್. ಮಾವಿನ ಸಸಿ ನೆಡಲು ಉತ್ತಮ ಸಮಯ 10 ವರ್ಷಗಳ ಹಿಂದೆ. ಯಾಕಂದ್ರೆ 10 ವರ್ಷಗಳ ಮುಂದೆ ಹಾಕಿದ್ರೆ ಈಗ ಮಾವು ಸಿಗ್ತಿತ್ತು. ಓ ಸರ್ ಏನ್ ಮಾಡೋದು ಈಗ, 10 ವರ್ಷದಲ್ಲಿ ಮಾಡ್ಲಿಲ್ಲ, ಏನ್ ಮಾಡೋದು ನಾನು? 10 ವರ್ಷದ ಹಿಂದೆ ಮಾಡದಿಲ್ಲ, ಮಾಡ್ಲಿಲ್ಲ ಅಂದ್ರೆ ಈಗ ಮಾಡೋಣ, ಮುಂದಿನ 10 ಸಮಯ ಈಗ. ಅಂದ್ರೆ ಮನಸ್ಸನ್ನು ನಾವು ಸರಿಪಡಿಸುವ ಕೆಲಸ 10 ವರ್ಷಕ್ಕೆ ಮೊದಲೇ ಮಾಡಬಹುದಾಗಿತ್ತು, ಬಟ್ ಆವಾಗ ಯಾರು ಹೇಳಲಿಲ್ಲ, ಈಗ ಹೇಳ್ತಿದ್ದಾರೆ, ಇವತ್ತಿಂದ ಮಾಡೋಣ. ಇಲ್ಲ ಇಲ್ಲ, ನಾನು 2 ವರ್ಷ ನನ್ನ ಮೊದಲನೇ ಟ್ರೈ ಮಾಡ್ತೀನಿ, ಈಗ ಬೇಡ ಸದ್ಯಕ್ಕೆ ಅಂತ ಬಿಟ್ಕೊಂಡ್ರೆ ಮತ್ತೆ 2 ವರ್ಷ ಮುಂದೆ ಹೋಗ್ತದೆ. ಅದು ಮಾಡ್ಬೇಡಿ, ಈಗಿಂದ ಸ್ಟಾರ್ಟ್ ಮಾಡೋಣ, ಇವತ್ತಿಂದ ಸ್ಟಾರ್ಟ್ ಮಾಡೋಣ. ಸೊ ನಂಬಿಕೆ, ನಾವು ಒಳ್ಳೆಯವರು, ಸಾಮರ್ಥ್ಯಗಳು, ಮಾಡುವವರು, ಆಗುತ್ತದೆ ಅಂತ ಅದು ಅಂತ ಬಿಲೀಫ್ ಇದ್ರೆ ಅದೇ ನಮ್ಮ ಚಿಂತನೆ ಆಗ್ತದೆ. ಆ ಚಿಂತನೆ ನಮ್ಮ ಕಾನ್ಫಿಡೆನ್ಸ್ ಆಗಿ ನಾವು ಮಾತಾಡೋ ರೀತಿ ಚೇಂಜ್ ಆಗ್ತದೆ. ಆ ಮಾತಾಡೋ ರೀತಿ ಚೇಂಜ್ ಆಗಿ ನಮ್ಮ ನಡವಳಿಕೆ ಬರ್ತದೆ. ಆ ನಡವಳಿಕೆ ರಿಪೀಟೆಡ್ ರಿಪೀಟೆಡ್ ರಿಪೀಟ್ ಅಂತ ಅಭ್ಯಾಸ ಆಗ್ಬಿಡ್ತದೆ, ಹ್ಯಾಬಿಟ್. ಆ ಅಭ್ಯಾಸಗಳು, ಒಳ್ಳೆ ಅಭ್ಯಾಸಗಳು ನಮ್ಮ ವ್ಯಾಲ್ಯೂ ಸಿಸ್ಟಮ್ ಅಲ್ಲಿ ಆಗ್ತದೆ. ನಾವು ಯೋಚಿಸುವ ಮೆಥಡೇ ಹಾಗಾಗ್ತದೆ. ಒಳ್ಳೆ ಕ್ಯಾರೆಕ್ಟರ್ ಇದ್ರೆ, ಮೌಲ್ಯ ಅಂದ್ರೆ ಕ್ಯಾರೆಕ್ಟರ್, ಒಳ್ಳೆ ಕ್ಯಾರೆಕ್ಟರ್ ಇದ್ರೆ ಒಳ್ಳೆ ಅದೃಷ್ಟ, ಕೆಟ್ಟ ಕ್ಯಾರೆಕ್ಟರ್ ಇದ್ರೆ ಕೆಟ್ಟ ಅದೃಷ್ಟ. ನಮ್ಗೆ ಒಳ್ಳೆ ಅದೃಷ್ಟ ಬೇಕು. ಒಳ್ಳೆ ಅದೃಷ್ಟ ಬೇಕಂದ್ರೆ ಒಳ್ಳೆ ಅಭ್ಯಾಸಗಳು ಬೇಕು, ಒಳ್ಳೆ ವ್ಯಾಲ್ಯೂಗಳು ಬೇಕು, ಕ್ಯಾರೆಕ್ಟರ್ ಬೇಕು. ಒಳ್ಳೆ ಕ್ಯಾರೆಕ್ಟರ್ ಬೇಕಂದ್ರೆ ಸೆಟ್ ಆಫ್ ಒಳ್ಳೆ ಅಭ್ಯಾಸಗಳು. ಅಭ್ಯಾಸ ಮಾಡ್ಬೇಕಂದ್ರೆ ಕ್ರಿಯೆಗಳನ್ನು ರಿಪೀಟ್ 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 ಮಾಡಬೇಕು. ಬಟ್ ಕ್ರಿಯೆ ಬರುವುದು ನಾವು ಯೋಚನೆ ಮತ್ತು ನಮ್ಮ ಮಾತಿಂದ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ ಇಲ್ಲಿ ಆಗ್ತದೆ, ಇಲ್ಲಿ ಬೇಕಾದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು. ಸೊ ಹ್ಯಾಬಿಟ್ ಅಂತಾರೆ. ಹ್ಯಾಬಿಟ್ ಒಂದ್ಸಾರಿ ಫಾರ್ಮ್ ಆಯ್ತಂದ್ರೆ ಬಿಟ್ಬಿಡುದಿಲ್ಲ ಅದನ್ನ. ಯಾಕಂದ್ರೆ ಹ್ಯಾಬಿಟ್ ಸ್ಪೆಲ್ಲಿಂಗ್ HABIT. ಅದೊಂದು ಎಚ್ ತೆಗೆದ್ರೆ ಎ ಬಿಟ್ ರಿಮೈನ್ಸ್, ಎ ಬಿಟ್ ಅಂದ್ರೆ ಸ್ವಲ್ಪ ಇದು ಉಳಿದಿದೆ. ಎ ತೆಗಿರಿ, ಬಿಟ್ ರಿಮೈನ್ಸ್, ಇನ್ನೂ ಇದೆ. ಬಿ ತೆಗಿರಿ, ಇಟ್ ಅದು ಇಲ್ಲೇ ಇದೆ ಇನ್ನು. ಯಾವುದೇ ಹ್ಯಾಬಿಟ್ ಫಾರ್ಮ್ ಆದ್ರೆ ಅದು ನಮ್ಮ, ಅಂದ್ರೆ ಫಾರ್ ಎಕ್ಸಾಂಪಲ್ ಬೆಳಿಗ್ಗೆ 5:30 ಗಂಟೆಗೆ ಏಳ್ಬೇಕು ಅಂತ ಒಂದು ಹ್ಯಾಬಿಟ್ ಮಾಡಿದ್ರೆ ನಿಮ್ಗೆ ನಿದ್ದೆ ಬರುದಿಲ್ಲ, ಆಮೇಲೆ ಎದ್ದೇ ಹೇಳ್ತೀರಿ.
ಅದೇ ರೀತಿ ಎಲ್ಲ ಕಡೆ ವ್ಯಾಯಾಮ ಮಾಡ್ಬೇಕು, ಯೋಗ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಆಗಿ ಮಾಡ್ತೀರಿ. ಬೆಳೆಸ್ಲಿಕ್ಕೆ ಸ್ವಲ್ಪ ಶ್ರಮ ಇದೆ. ಯಾಕಂದ್ರೆ ಮೊದಲು ಮನಸ್ಸೇ ಹೇಳ್ತದೆ, ಆ ಬೇಡಪ್ಪ, ಏನ್ ಯೋಗ ಮಾಡಿದ್ರು ರೋಗ ಬರುತ್ತೆ, ಯೋಗ ಮಾಡೋದ್ರೂ ರೋಗ ಬರ್ತದೆ. ಈ ನಂಬಿಕೆ ಇದ್ರೆ ಇಲ್ಲಿ ಬರೋದಕ್ಕೆ ಚಾನ್ಸೇ ಇಲ್ಲ. ಸೊ ಏನೆಲ್ಲ ಮೆಥಡ್ಸ್ ಇವೆ ಇದನ್ನೆಲ್ಲ ಮಾಡ್ಲಿಕ್ಕೆ, ದೃಢೀಕರಣಗಳು, ಇದನ್ನೆಲ್ಲ ಕೆಲವು ಈಗ ಪ್ರಭುಗಳು ಮಾಡಿ ತೋರಿಸ್ತಾರೆ. ಹಾಗಾಗಿ ನಾನು ಸ್ವಲ್ಪ ಫಾಸ್ಟ್ ಹೋಗ್ತೇನೆ ಇಲ್ಲಿ, ಯಾಕಂದ್ರೆ ಪ್ರಾಕ್ಟಿಕಲ್ ಆಗಿ ಮಾಡ್ತಾರೆ ಇವರು. ದೃಢೀಕರಣ ಅಂದ್ರೆ ಅಫರ್ಮೇಷನ್ ಅಂತಾರೆ, ದೃಶ್ಯೀಕರಣ ಅಂದ್ರೆ Visualization ಈಗ ಮಾಡ್ತಾರೆ ಅವರು. ಗುರಿ ಅಂದ್ರೆ ನಿಮ್ಮ ಏಮ್ ಏನಿದೆ, ಗೋಲ್ಸ್ ಏನಿದೆ, ಎಷ್ಟು ಈ ನೆಕ್ಸ್ಟ್ ಮಂತ್ ಅಲ್ಲಿ ಏನ್ ಮಾಡ್ಬೇಕು ನಿಮ್ಗೆ, 6 ತಿಂಗಳು ಏನ್ ಮಾಡ್ಬೇಕು, ಒಂದ್ ವರ್ಷದಲ್ಲಿ ಏನ್ ಮಾಡ್ಬೇಕು, 5 ವರ್ಷದಲ್ಲಿ ಏನ್ ಮಾಡ್ಬೇಕು. ದೃಷ್ಟಿ ಫಲಕ ಅಂತ ಒಂದು ವಿಷನ್ ಬೋರ್ಡ್ ಅಂತ ಇದೆ, ಒಂದು ಚಿತ್ರ ತೋರಿಸ್ತೀನಿ. ಸ್ವಯಂ ಮಾತುಕತೆ, ನಾನು ಸ್ವಂತ ಮಾತಾಡುವಾಗ ನಾನೇನು ಪ್ರಯೋಜನ ಇಲ್ಲಪ್ಪ, ನನಗೇನಾಗೋದಿಲ್ಲ, ನಾನು ಕಷ್ಟ, ನನ್ನ ಹಣೆ ಬರಹ ಇಷ್ಟು, ಹಣೆ ಬರಹ ಆಗುವುದೇ ಅಷ್ಟು. ಯಾಕಂದ್ರೆ ನಾವೇ ಹೇಳ್ತಾ ಇದ್ದೇವೆ ನಾನು ಯೂಸ್ಲೆಸ್ ಅಂತ, ನಾವು ಯೂಸ್ಲೆಸ್ ಆಗ್ತೇವೆ. ಅಪೋಸಿಟ್ ಅಟ್ರಾಕ್ಷನ್ ಅಂತ ಒಂದಿದೆ, ಲಾ ಆಫ್ ಅಟ್ರಾಕ್ಷನ್. ಇದು ನನಗಿದೆ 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 ನನಗೆ ಅಂದ್ರೆ ದೇವರು ಹೇಳ್ತಾನೆ, ಇವನ ಇದೆ ಇದೆ ಅಂತ ಹೇಳ್ತಾನೆ, ಕೊಟ್ಬಿಡೋಣ ಈಗ. That is called law of attraction. Mental rehearsal ಅಂತ ಇದೆ, ಅದೀಗ ಅವರು ಮಾಡಿ ತೋರಿಸ್ತಾರೆ ಈಗ. ಸೊ ಬೆಳಗ್ಗೆ ತಕ್ಷಣ ಮನಸ್ಸಿನಲ್ಲಿ ಒಳ್ಳೆ ವಿಷಯ ಬರ್ಬೇಕು. ಯಾಕಂದ್ರೆ ನಾವು ಹೇಳುವಾಗ ಮನಸ್ಸು, ಸುಪ್ತ ಮನಸ್ಸು ಸ್ವಲ್ಪ ಒಳ್ಳೆ ಹೀರಿಕೊಳ್ಳುವಂತ ಸ್ಥಿತಿಲಿ ಇರ್ತದೆ. ಆವಾಗ ಹೇಳಿ, ಇವತ್ತಿನ ದಿನ ತುಂಬಾ ಒಳ್ಳೆಯ ದಿನ, ಸ್ಮೈಲ್ ಮಾಡಿ. ಸ್ಮೈಲ್ ಮಾಡುವಾಗ ಗುಡ್ ಕೆಮಿಕಲ್ಸ್ ನಮ್ಮ ರಕ್ತ ಸಂಚಾರಕ್ಕೆ ಬರುತ್ತವೆ. ಕೃತಜ್ಞತೆ ತೋರಿಸಿ, ನಾನು ಎದ್ದಿದ್ದೇನೆ ದೇವರೇ, ನನ್ನನ್ನು ಬದುಕಿಸಿದ್ಯಾ, ನಾನು ಎದ್ದು ನಡೀತಾ ಇದ್ದೇನೆ, ನನ್ನ ಕೈಕಾಲು ಸರಿ ಇದೆ. ಎಷ್ಟೋ ಜನ ಕೈಕಾಲು ಇಲ್ಲದೆ ನಡೀಲಿಕ್ಕೆ ಆಗುದಿಲ್ಲ. ನಾನು ಎದ್ದ ತಕ್ಷಣ ನನ್ಗೆ ಯಾರಾದ್ರೂ ಮೀಟ್ ಮಾಡಿ, ನನ್ನ ಫ್ಯಾಮಿಲಿ ಮೆಂಬರ್ಸ್ ಇದ್ದಾರೆ, ನನ್ನ ಬ್ರೇಕ್ಫಾಸ್ಟ್ ಮಾಡ್ಲಿಕ್ಕೆ ಜನ ಇದ್ದಾರೆ, ನನ್ನೊಟ್ಟಿಗೆ ಇರುವ ಫ್ರೆಂಡ್ಸ್ ಇದ್ದಾರೆ. ಇದೆಲ್ಲ ಕೃತಜ್ಞತೆ ನಮ್ಮ ಮನಸ್ಸಿನ ಆಟಿಟ್ಯೂಡ್ ಒಳ್ಳೆ ಮಾಡ್ತದೆ. ವಿಷನ್ ಬೋರ್ಡ್ ಅನ್ನು ನೋಡಿ ನಾನು ಏನ್ ಮಾಡಿ ಬಿಡಿಸಿದ್ದೀನಿ ಅದರಲ್ಲಿ, ಇವತ್ತಿನ ಏನು ನಮ್ಮ ಗುರಿ ಏನಿದೆ ಅದನ್ನು ಬರೀರಿ. ಯೋಗ, ಪ್ರಾಣಾಯಾಮ, ಧ್ಯಾನ ಅದು ಮಾಡಿ. ನಾನಿಲ್ಲಿ ನಾನು MSc ಯೋಗ ಮಾಡಿದ್ದೇನೆ ಅಬೌಟ್ 6-7 years ago. ನಮ್ಮ ವಿಲೇಜ್ ಅಲ್ಲಿ ನಾನು ಎವ್ರಿ ಡೇ ಕಲಿಸ್ತೀನಿ, 4-5 ವರ್ಷ ಆಯ್ತು. ಹಾಗೆ ಯೋಗ ಮಾಡ್ತಾ ನಾನು 25 ವರ್ಷ ಆಯ್ತು. ಈ 25 ವರ್ಷ ಯೋಗ ಮಾಡುವುದರಿಂದ ನಾನು ಲಾಸ್ಟ್ 15-25 ವರ್ಷಗಳಲ್ಲಿ ಒಂದೇ ಒಂದು ನೆಗಡಿ, ಶೀತ, ಕೆಮ್ಮು, ಜ್ವರ ಯಾವುದೇ ಆಗಲಿಲ್ಲ. ನಮಗೆ 73 ಕಳೆದ 74 ಆಗ್ತಾ ಇದೆ. ಆದ್ರೂ ಬೆಳಗ್ಗೆ 5 ಗಂಟೆಯಿಂದ 10 ಗಂಟೆವರೆಗೆ ಯಾವ ಪ್ರಾಬ್ಲಮ್ ಇಲ್ಲ, ಎಲ್ಲ ಕೆಲಸ ಮಾಡ್ತಿದ್ದೀನಿ. ಊರಲ್ಲಿ ಸೋಷಿಯಲ್ ವರ್ಕ್ ಕೂಡ ಮಾಡ್ತಾ ಇದ್ದೀನಿ ನಾವು ನಮ್ದು ಹಳ್ಳಿಲಿ, all because of yoga pranayama. So ಇದಕ್ಕೆ ಹೇಳ್ತಾರೆ ಅಫರ್ಮೇಷನ್ ಅಂತ. ನನಗೆ ಹೇರಳವಾದ ಶಕ್ತಿ ಇದೆ, ನಾನು ಶಕ್ತಿವಂತ ಅಂತ ಹೇಳಿದ್ರೆ ಶಕ್ತಿ ಬರುತ್ತೆ. ನನಗೆ ಪೇನ್ ಇಲ್ಲ, ನೋವಿಂದಿಲ್ಲ, ಇದು ನನ್ನ ದಿನ, ನಾನ್ ಮಾಡಿ ತೋರಿಸ್ತೀನಿ, ನಾನು ಬಲಶಾಲಿ, I am strong. ಇಂದು ಎಲ್ಲ ಮಾಡುವ ನೀವು ನಿಮ್ಮ ಕನ್ನಡಿ ನೋಡಿ ಜೋರಾಗಿ ಹೇಳಿ, ಕಿರ್ಚ್ಕೊಂಡು ಹೇಳಿ, ಚೆನ್ನಾಗಿ ಕೇಳಿ, ನೋ ಪ್ರಾಬ್ಲಮ್ಸ್. ಇಂದು ನಾನು ಭೇಟಿ ಮಾಡಿ ಎಲ್ಲಾ ಜನರು ಒಳ್ಳೆಯವರು, ಅವ್ರು ನನ್ನ ಇಷ್ಟಪಡ್ತಾರೆ, ನಾನು ಅವ್ರು ಇಷ್ಟಪಡ್ತೇನೆ ಹೇಳಿ. ಹಾಗಾದ್ರೆ ಎಲ್ಲರೂ ನಿಮ್ಮನ್ನು ಲೈಕ್ ಮಾಡ್ತಾರೆ, ಅವರು ನೀವು ಲೈಕ್ ಮಾಡ್ತೀರಿ. ಇದು ವಿಷನ್ ಬೋರ್ಡ್. ಹೇಗೆ ಮಾಡೋದು ಇನ್ನೊಂದು ಸಾರಿ ಕೆಲಸೋಣ, ಯಾಕಂದ್ರೆ ಅರ್ಧ ಗಂಟೆ ಇದೆಲ್ಲ ಇದು ಕಲಿಸ್ಲಿಕ್ಕೆ ಒಂದ್ 2 ಗಂಟೆ.
ಈಗ ಹೇಳಿದಂಗೆ ಮುಗುಳ್ ನಗು ಬಹಳ ಇಂಪಾರ್ಟೆಂಟ್, ವಿಷನ್ ಬೋರ್ಡ್ ನೋಡೋದು ಇಂಪಾರ್ಟೆಂಟ್, ಕೃತಜ್ಞತೆ ಗ್ರಾಟಿಟ್ಯೂಡ್ ತೋರಿಸಿ ಇಂಪಾರ್ಟೆಂಟ್, ಯೋಗ ಪ್ರಾಣಾಯಾಮ, ದೃಶ್ಯೀಕರಣ Visualization, ನಿಮ್ಮ ಗುರಿ ನಿಮ್ಗೇನಿದೆ ಗುರಿಯ ಗೋಲ್ಸ್ ಏನಿದೆ ಅದನ್ನ ಬರೆಯೋದು, Affirmations ದೃಢೀಕರಣ ಎಲ್ಲ ಮಾಡಿ. ನನ್ನೊಂದು YouTube ಚಾನಲ್ ಇದೆ, ಇದನ್ನು ನೋಡ್ಕೊಳ್ಳಿ. YouTube ಚಾನಲ್ ಅಲ್ಲಿ @VijayMentoring ಅಂತ, ಇದು ಇಂಗ್ಲಿಷ್ ನಲ್ಲಿ ಇದೆ. ಇನ್ನೊಂದು ಚಾನಲ್ ಸ್ಟಾರ್ಟ್ ಮಾಡಿದ್ದೆ ಕನ್ನಡ, ಬಟ್ ಜನ ನೋಡ್ಲಿಲ್ಲ, ಆದ್ರಿಂದ ಅಲ್ಲಿ ಹೋಗ್ಲಿಲ್ಲ. ನೀವು ಹೋಗೋದಂದ್ರೆ ನಾನು ಮಾಡಿ ಹಾಕ್ತೀನಿ ಅದ್ರಲ್ಲಿ. ನನಗೆ ಇಂಗ್ಲಿಷ್ ಮಾಡೋದು ಕನ್ನಡ ಮಾಡೋದು ಒಂದೇ ರೀತಿ. ಫಸ್ಟ್ ಇದ್ರಲ್ಲಿ YouTube ಇಂಗ್ಲಿಷ್ ಹೋಗಿ ಅಲ್ಲಿ ಬರೀಬೇಕಾದ್ರೆ ನಾವು ಇಂಗ್ಲಿಷ್ ನೋಡಿದೆವು, ನಮ್ಗೆ ಕನ್ನಡದಲ್ಲಿ ಸ್ವಲ್ಪ ಹೇಳ್ಕೊಟ್ಟಿದ್ರೆ ಅದು ಸ್ವಲ್ಪ ಉಪಕಾರ ಆಗುತ್ತೆ ಅಂದ್ರೆ ನಾನು ಕನ್ನಡದಲ್ಲಿ ಮಾಡ್ತೀನಿ. ಇವತ್ತು ಸತೀಶ್ ಪ್ರಭು ಅವರು ರೆಕಾರ್ಡ್ ಮಾಡ್ಕೊಂಡಿದ್ದೀರಲ್ಲ, ಇದನ್ನ ನನಗೆ ರೆಕಾರ್ಡ್ ಕೊಡಿ, ನನ್ನ ಪಾಠನ ನಾನು ನನ್ನ YouTube ಚಾನಲ್ ಹಾಕ್ತೀನಿ, edit ಮಾಡಿ.
ಮಾಡಿದ್ದೀನಿ ಸರ್, ಮಾಡಿದ್ದೀನಿ. Sure,
So that will be useful for them, ಯಾಕಂದ್ರೆ ಕನ್ನಡದಲ್ಲಿದೆ. ಸೊ ಕನ್ನಡ ಬೇಕಂದ್ರೆ ಹೇಳಿ, ಕನ್ನಡ ಚಾನಲ್ ಬೇರೆ ಹಾಕ್ತೀನಿ, ಬಟ್ ಇಂಗ್ಲಿಷ್ ಚಾನಲ್ ಹಾಕ್ತಾ ಇರ್ಬೋದು ನಾನು. ಯಾಕಂದ್ರೆ ಎರಡೆರಡು ಚಾನಲ್ ಇಟ್ಕೊಂಡು ಅದರಲ್ಲಿ ಯಾರಿಲ್ಲ ಅಂದ್ರೆ ಯೂಸ್ಲೆಸ್ ಆಗುತ್ತೆ, ನಮಗೂ motivation ಇರೋದಿಲ್ಲ. ಸೊ ಇದನ್ನ ನೋಡಿ. ಅಂಡ್ the last slide ಇದು. Thank you so much for listening.
thank you sir.
Yeah, I stop the share.
So ಎಲ್ಲರೂ ಸಹ Vijay Kumar sir the contribution, ಅವ್ರು ಏನು ನಮಗೆ ಕಲ್ಸ್ಕೊಟ್ಟಿದ್ದಾರೆ ಇವತ್ತಿನ ದಿವಸ, ಅವರಿಗೆ ಧನ್ಯವಾದ ಹೇಳೋಣ. ಆಮೇಲೆ ಕೆಲವೊಂದು ವಿಚಾರವನ್ನು ನಾವು ಅಪ್ಲೈ ಮಾಡೋದು ಹೇಗೆ ಅದನ್ನು ನೋಡೋಣ ಇನ್ನೊಂದು 2-3 ನಿಮಿಷ. ನಾನು ಇನ್ಶೂರೆನ್ಸ್ ಏಜೆನ್ಸಿ ತೊಗೊಂಡಿದ್ದೀನಿ. ಇನ್ಶೂರೆನ್ಸ್ ಏಜೆನ್ಸಿ ತೊಗೊಂಡ ಮೇಲೆ ನಾನು ಏನು ಹೇಳಬೇಕು ಪ್ರತಿನಿತ್ಯ? ನಾನು ಇನ್ಶೂರೆನ್ಸ್ ಏಜೆನ್ಸಿ ತೊಗೊಂಡಿದ್ದಕ್ಕೆ ಪ್ರತಿ ತಿಂಗಳು ಎಷ್ಟು ನಂಬರ್ ಪಾಲಿಸಿ ಆಗಬೇಕು ಅದನ್ನು ಹೇಳಿ, ಪ್ರತಿ ತಿಂಗಳು ನಾನು 5 ಪಾಲಿಸಿ ಮಾಡ್ತಾ ಇದ್ದೀನಿ, 10 ಪಾಲಿಸಿ ಮಾಡ್ತಾ ಇದ್ದೀನಿ ಅದನ್ನು ಹೇಳ್ಬೋದು. ಪ್ರತಿನಿತ್ಯ ಕಣ್ಣು ತೆಗೆಯೋದಕ್ಕಿಂತ ಮುಂಚೆ ಇದನ್ನ ಮನಸ್ಸಲ್ಲಿ ಪದೇ ಪದೇ ಹೇಳ್ತಾ ಹೋಗಿ. ಇದು ಮೊದಲನೇ ಸ್ಟೆಪ್ಪು. ಅರ್ಥ ಆಯ್ತಾ ಹೇಳಿದ್ದು? ಎರಡನೇದು, ನೀವು ಎಷ್ಟು ಹಣ ಮಾಡಬೇಕು? ನನಗೆ ಇನ್ಶೂರೆನ್ಸ್ ಬಿಸ್ನೆಸ್ಸಿಂದ 5 ಲಕ್ಷಕ್ಕಿಂತ ಹೆಚ್ಚಿಗೆ ವರ್ಷಕ್ಕೆ ಸಿಗ್ತಾ ಇದೆ. ನಿಮ್ದು 5 ಲಕ್ಷ ಗುರಿ ಇದ್ದಿದ್ದದಾದರೆ, ಅಥವಾ ನಿಮ್ದು ಎಷ್ಟು ಗುರಿ ಇದೆಯೋ ಅದನ್ನು ಇಷ್ಟು ಗುರಿ ಇದೆ, ಈ ಗುರಿಯನ್ನು ನಾನು ಮುಟ್ಟಿದ್ದಕ್ಕೆ ಧನ್ಯತಾಪೂರ್ವಕವಾಗಿದ್ದೇನೆ. ನೀವು ದೇವ್ರನ್ನ ನಂಬ್ತಿರೋ ಅಥವಾ ನಿಮ್ಮ ಕೆಲಸದಲ್ಲಿ ನಂಬ್ತಿರೋ, ನಿಮ್ಮನ್ನೇ ನಂಬ್ತಿರೋ, ಆ ನಂಬಿಕೆ ಜಾಸ್ತಿ ಆಗುತ್ತೆ. ಹಾಗೆ ನೀವು ಯಾವಾಗ ಬೇರಿನ ಮೇಲೆ ಕೆಲಸ ಮಾಡ್ತಾ ಇರೋದು ಹೇಗೆ ಅನ್ನೋದನ್ನ ವಾಟ್ಸಪ್ ಗ್ರೂಪಲ್ಲಿ ಇನ್ನೊಂದು ವಾರ ತನಕ ಕೆಲವೊಂದು ಅಫರ್ಮೇಷನ್ ದೃಢೀಕರಣಗಳನ್ನು ಹಾಕೋಣ, ನೀವು ಅದನ್ನು ಪ್ರಾಕ್ಟೀಸ್ ಮಾಡಿ. ಹಾಗೆ ನಿಮ್ಮಲ್ಲಿ ಅದನ್ನು ಹ್ಯಾಬಿಟ್ ಆಗುವ ಥರ ನೋಡ್ಕೊಳ್ಳೋಣ ಒಂದು ಆಯ್ತಾ. ಎರಡನೇದು, ನಿಮ್ಮ ಗುರಿ ಏನಿದೆ, ಆ ಗುರಿ ಏನಿದೆ ಅಂತ ನಿಮ್ಮ ಡೆವಲಪ್ಮೆಂಟ್ ಆಫೀಸರ್ಗೆ ಹೇಳಬೇಕು. ಯಾಕಂತಂದ್ರೆ ಅವ್ರಿಗೆ ಒಬ್ಬೊಬ್ಬರು ಡೆವಲಪ್ಮೆಂಟ್ ಆಫೀಸರ್ಗೆ 80-100 ಜನ ಏಜೆಂಟ್ ಇರ್ಬೇಕಾದ್ರೆ ನಿಮ್ಗೆ ಸಮಯ ಕೊಡ್ಬೇಕಾದ್ರೆ ನೀವು ಕೇಳ್ಬೇಕು ತಾನೆ. ನೀವು ಗುರಿ ಇದೆ ಅಂತಂದ್ರೆ ಅವ್ರಿಗೆ ಸಮಯ ಕೊಡ್ಲಿಕ್ಕಾಗತ್ತೆ. ಹಾಗೆ ನೀವು ಅವರ ಡೆವಲಪ್ಮೆಂಟ್ ಆಫೀಸರ್ ಸಮಯವನ್ನು ತಗೊಳ್ಳೋದು ಅಂತಂದ್ರೆ ಆ ಮರ ಬೆಳಿಬೇಕಾದ್ರೆ ಅದಕ್ಕೆ ಸನ್ಲೈಟ್ ಬೇಕಲ್ವಾ, ಅದೇ ಥರ ಡೆವಲಪ್ಮೆಂಟ್ ಆಫೀಸರ್ ನಿಮ್ಮ ಮೇಲೆ ಬೆಳಕು ಚೆಲ್ಲೋದು ಹಾಗೆ. ಸೊ ಇದನ್ನ ವಿಜಯ್ ಕುಮಾರ್ ಸರ್ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ. ವಿಜಯ್ ಕುಮಾರ್ ಸರ್ ಹೇಳ್ತಾ ಇದ್ದೀನಿ, ಇವರೆಲ್ಲ ಇದನ್ನು ಅಪ್ಲೈ ಮಾಡ್ತಾರೆ, ಇದರದ ಅಪ್ಡೇಟನ್ನು ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ಈಗ ಇನ್ನೊಂದು ಉಳಿದ 8 ನಿಮಿಷ ಸಮಯದಲ್ಲಿ ಒಂದು ಸಣ್ಣ ಪ್ರಯತ್ನ ಮಾಡೋಣ. ದೃಶ್ಯೀಕರಣ ಅಂತ ಹೇಳಿದ್ರಲ್ವಾ, ಅದ್ರ ಬಗ್ಗೆ ಇನ್ನೊಂದು 7ರಿಂದ 8 ನಿಮಿಷದಲ್ಲಿ ನಾವು ಒಂದು ದೃಶ್ಯೀಕರಣ ಮಾಡೋಣ.
ಈಗ ನಿಮ್ಮ ಜೀವನದಲ್ಲಿ ನೀವು ಏಜೆನ್ಸಿ ತಗೋಬೇಕಾದ್ರೆ ಏನೋ ಒಂದು ಕಾರಣ ಇತ್ತು ತಾನೆ? ಏನ್ ಕಾರಣ ಇತ್ತು ಅದನ್ನು ನೀವು ಮನಸ್ಸಲ್ಲಿ ಇಟ್ಕೊಳ್ಳಿ. ನಮ್ದೊಂದೊಂದು ಸ್ವಂತ ಮನೆ ಕಟ್ಟಬೇಕು ಅಂತಿತ್ತು, ಸರಿ. ಆದ್ರೆ ಮನೆ ಕಟ್ಟಿ ಯಾವತ್ತು ನೀವು ಗೃಹ ಪ್ರವೇಶ ಮಾಡ್ತೀರೋ ಅದರ ಚಿತ್ರೀಕರಣವನ್ನು ನೀವು ತಲೆಯಲ್ಲಿ ತಗೋಬಹುದು, ಆಯ್ತಾ? ಹಾಗೆ ಇನ್ಯಾರಿಗೋ ಕಾರ್ ತಗೋಬೇಕು ಅಂತಿದೆ, ಯಾವ ಕಾರ್ ತಗೋಬೇಕು, ಯಾವ ಕಲರ್ ಕಾರ್ ತಗೋಬೇಕು ಅದನ್ನು ಗಮನಿಸಿ. ಆಮೇಲೆ ಅದನ್ನ ಮನಸ್ಸಲ್ಲಿ ಚಿತ್ರೀಕರಿಸ್ಕೊಳ್ಳೋಣ, ಸರಿಯಾ? ಆವಾಗೇನಾಗತ್ತೆ, ನೀವು ಆ ಗುರಿಯನ್ನ ಎಷ್ಟು ಬೇಗ ಆಗತ್ತೆ ಅಷ್ಟು ಬೇಗ ನೀವು ಅದನ್ನು ಅಚೀವ್ ಮಾಡಲಿಕ್ಕೆ, ಅದನ್ನು ಸಾಧಿಸ್ಲಿಕ್ಕೆ ಸಾಧ್ಯವಾಗುತ್ತೆ. ಅದನ್ನು ಈಗ ಇನ್ನೊಂದು, ಎಲ್ಲರೂ ಸಹಿತ ಎಲ್ಲೆಲ್ಲಿ ಕೂತಿದ್ದೀರೋ ಅಲ್ಲಲ್ಲಿ ನೀವು ನಿಮ್ಮ ಮೊಬೈಲನ್ನು ಬದಿಗಿಟ್ಟು ಆಡಿಯೋವನ್ನು ಹಾಕ್ಬಿಟ್ಟು ನಿಮ್ಮ ಕಿವಿಗೆ ಹಾಕ್ಬಿಟ್ಟು ಕಣ್ಮುಚ್ಕೊಳ್ಳಿ. ಎಲ್ಲರೂ ನಿಧಾನವಾಗಿ ಕಣ್ಮುಚ್ಕೊಳ್ಳಿ. ನಿಮ್ಮ ಮೊಬೈಲನ್ನು ಪಕ್ಕದಲ್ಲಿಡಿ. ನೀವು ಮೊಬೈಲಲ್ಲಿ ಈ ಕಾರ್ಯಕ್ರಮವನ್ನು ನೋಡಬೇಕಾಗಿಲ್ಲ, ಸುಮ್ಮನೆ ಕೇಳಿಸ್ಕೊಳ್ಳಿ ಇನ್ನೊಂದು 6ರಿಂದ 7 ನಿಮಿಷ. ಈಗ ಇವತ್ತಿನ ದಿವಸ ನೀವು ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಇವತ್ತಿನ ದಿವಸ 2025 ಅಲ್ಲ, ನೀವು ದೃಶ್ಯೀಕರಣ ಮಾಡ್ತಾ ಇರೋದು 2035, 10 ವರ್ಷದ ನಂತರ ಅಂತ ಇಟ್ಕೊಳ್ಳಿ. ಇವತ್ತಿಗೆ ನೀವು LIC agency ತಗೊಂಡು 10 ವರ್ಷ ಆಗಿದೆ. ಈ 10 ವರ್ಷದಲ್ಲಿ ಏನೆಲ್ಲ ಸಾಧನೆ ಮಾಡಿದ್ರಿ ಒಂದೊಂದೇ ಚಿತ್ರ ಮೂಡಿಸ್ಕೊಳ್ಳಿ ಮನಸ್ಸಲ್ಲಿ. ಮೊಟ್ಟ ಮೊದಲನೇದಾಗಿ ಏಜೆಂಟ್ ಆಗಿದ್ರಿ, ಏಜೆನ್ಸಿ ಕೊಟ್ಟಂತ ನಿಮ್ಮ ಡೆವಲಪ್ಮೆಂಟ್ ಆಫೀಸರ್ಗೆ ಧನ್ಯವಾದ ಹೇಳ್ತಾ ಅವರ ಸಹಾಯದಿಂದ ನಿಧಾನವಾಗಿ ನಿಮ್ಮ ಬಿಸ್ನೆಸ್ ಡೆವಲಪ್ ಮಾಡ್ಕೋತಾ ಹೋಗೋದ್ರದನ್ನ ಚಿತ್ರಣ ಮಾಡಿ. ಮೊಟ್ಟ ಮೊದಲನೇ ಯಾವ ಕಸ್ಟಮರ್ಗೆ ಮೀಟ್ ಮಾಡಿದ್ರಿ, ಆ ಕಸ್ಟಮರಿಂದ ಬಿಸ್ನೆಸ್ ಬಂತು, ಆ ಕಸ್ಟಮರ್ ಬಿಸ್ನೆಸ್ ಅನ್ನ ನೀವು ಆಫೀಸಲ್ಲಿ ಹೋಗ್ಬಿಟ್ಟು ಅಥವಾ ಆನ್ಲೈನಲ್ಲೇ ಆನಂದ ಆ್ಯಪ್ ಮುಖಾಂತರ ಮೊಟ್ಟ ಮೊದಲನೇದ ಮಾಡಿದ್ರಿ. ನಿಮ್ಮ ಬೆನ್ನು ಚಪ್ಪರಿಸ್ಕೊಳ್ಳಿ. ಇದನ್ನೇ ಗಮನಿಸ್ತಾ ನಿಧಾನವಾಗಿ ನಿಮ್ಮಲ್ಲಿ ವಿಶ್ವಾಸ ಜಾಸ್ತಿ ಆಗ್ತಾ ಇದೆ. ಒಂದು ಪಾಲಿಸಿ ಬರೋದಾದ್ರೆ ಇದೇ ನಾನು ಹೇಗೆ ಮಾಡ್ತಾ ಇದ್ರೆ ಜಾಸ್ತಿ ಪಾಲಿಸಿ ಬರ್ಬೋದು, ಇದನ್ನು ಚಿತ್ರಣ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರ ಹತ್ರ ನೀವು ಪಾಲಿಸಿ ತರಬೇಕಂತಿತ್ತು ಅವ್ರ ಬಗ್ಗೆ ನಿಧಾನವಾಗಿ ಚಿತ್ರಣ ಮಾಡ್ಕೊಳ್ಳಿ. ಅವ್ರ ಜೊತೆಗೆ ಕೂತು ಮಾತಾಡ್ತಾ ಇರೋದನ್ನ ಕಲ್ಪನೆ ಮಾಡ್ಕೊಳ್ಳಿ. ಆ ಕಲ್ಪನೆಯನ್ನು ಮಾಡಿಕೊಂಡು ಆ ಮಾತುಕತೆ ಆಡ್ಬೇಕಾದ್ರೆ ಡೆವಲಪ್ಮೆಂಟ್ ಆಫೀಸರ್ ನಿಮ್ಮ ಜೊತೆ ಇರ್ತಾರೆ, ಅವರು ಪಾಲಿಸಿ ಇದು ಪ್ರೀಮಿಯಂ ಚೆಕ್ ಕೊಡ್ತಾರೆ, ಅದನ್ನು ಗಮನಿಸಿ. ಆ ಪ್ರೀಮಿಯಂ ಚೆಕ್ಕಲ್ಲಿ ಅಮೌಂಟ್ ಎಷ್ಟು ಬರ್ದಿದ್ದೀರಾ ಅದನ್ನು ಗಮನಿಸಿ. ಹಾಗೇನೇನೆ ಆ ತಿಂಗಳಲ್ಲಿ ಎಷ್ಟು ನಿಮಗೆ ಕಮಿಷನ್ ಬಂತು, ಯಾಕಂದ್ರೆ ಟಿಂಗ್ ಅಂತ ಹೇಳಿ ಮಂತ್ ಎಂಡಿಗೆ ಯಾವಾಗ ಕಮಿಷನ್ ಬರುತ್ತೋ ಆ ಕಮಿಷನ್ ಎಷ್ಟು ಬಂತು ಅನ್ನೋ ನಿಮ್ಮ ಇದರಲ್ಲಿ ಬ್ಯಾಂಕ್ ಅಕೌಂಟಿಂದ SMS ಬಂದಿದ್ದನ್ನು ಗಮನಿಸಿ. ಹಾಗೇನೇನೆ ನೀವು ಬೆಳೀತಾ ಇದ್ದೀರಾ, ನಿಮ್ಮ ಬಿಸ್ನೆಸ್ ಸಹ ಬೆಳೀತಾ ಇದೆ. ಈಗ ಕ್ಲಬ್ ಮೆಂಬರ್ಶಿಪ್ ಕ್ವಾಲಿಫೈ ಆದ್ರಿ, ಇವತ್ತಿನ ದಿವಸ ಏನು, ಎಷ್ಟು ವರ್ಷದ ನಂತರ ನೀವು ಕ್ಲಬ್ ಮೆಂಬರ್ಶಿಪ್ ಬೆಳೆದ್ರಿ ಅದನ್ನು ಗಮನಿಸಿ. ಹಾಗೇನೆ ನಿಮ್ಮ ಪರಿವಾರನೂ ಬೆಳೀತಾ ಇದೆ. ನಿಮ್ಮ ಮನೆಯಲ್ಲಿ ಮಕ್ಕಳು ಮದುವೆ ಆಗಿದ್ರೆ ಮಕ್ಕಳಾಗಿರ್ತಾರೆ, ಓಕೆ, ಮಗು ಎಷ್ಟು ದೊಡ್ಡ ಆಗ್ತಾ ಇದೆ, ಮಗು ಯಾವ ಶಾಲೆಗೆ ಸೇರಿಸ್ತಾ ಇದ್ದೀರಿ, ಆ ದಿವಸ ಶಾಲೆಗೆ ಕಳಿಸುವಂತ ಆ ಕಲ್ಪನೆ ಮಾಡಿ. ಇಲ್ಲ ಕೆಲವ್ರಿಗೆ ದೊಡ್ಡವರಾಗಿದ್ದಾರೆ, ಮಗ ಬೇರೆ ಕಡೆ ಹೋಗ್ತಾ ಇದ್ದಾನೆ, ಯಾವ ಬೇರೆ ಕಾಲೇಜ್, ಯಾವ ಕಾಲೇಜಿಗೆ ಹೋಗ್ತಾ ಇದ್ದಾರೆ, ಆ ಕಾಲೇಜ್ ಅಡ್ಮಿಷನ್ ಹೋಗ್ತಾ ಮಾಡ್ತಾ ಇದ್ದೀರಿ, ಆ ಕಾಲೇಜು ಅಡ್ಮಿಷನ್ ಮಾಡೋದಕ್ಕೋಸ್ಕರ ಎಷ್ಟು ದುಡ್ಡು ಖರ್ಚು ಮಾಡ್ತಾ ಇದ್ದೀರಿ, ಎಷ್ಟು ಕೊಟ್ಟಿದ್ದೀರಿ, ಅದನ್ನೆಲ್ಲ ಮನಸ್ಸಿನಲ್ಲಿ ನಿಧಾನವಾಗಿ ಚಿತ್ರಣ ಮಾಡ್ಕೊಳ್ಳಿ.
ಆಮೇಲೆ ಇವತ್ತಿನ ದಿವಸ ನಿಮ್ಮ ಗೃಹ ಪ್ರವೇಶದ ನಿಶ್ಚಯ ಆಗಿದೆ. ಗೃಹ ಪ್ರವೇಶಕ್ಕೆ ಯಾರೆಲ್ಲ ಕರಿತೀರಿ? ಯಾರೆಲ್ಲ ಬಂದಿದ್ದಾರೆ? ನಿಮ್ಮ ಸಮಾಜ ಬಾಂಧವರು ಯಾರೆಲ್ಲ ಬಂದಿದ್ದಾರೆ? ನಿಮ್ಮ ರಿಲೇಟಿವ್ಸ್ ಯಾರೆಲ್ಲ ಬಂದಿದ್ದಾರೆ? ಎಷ್ಟು ಜನ ಇನ್ಶೂರೆನ್ಸ್ ಬಿಸ್ನೆಸ್ ಸಕ್ಸಸ್ ಆಗಲ್ಲ ಅಂತಂದ್ರು, ಆದ್ರೂ ಸಹಿತ ಇದರಲ್ಲಿ ನೀವು ಯಶಸ್ಸನ್ನು ಗಳಿಸಿದ್ದೀರಾ? ಅದನ್ನ ಮನಪಟಲದಲ್ಲಿ ಚಿತ್ರಿಸಿಕೊಳ್ಳಿ. ಹಾಗೇನೆ ನೀವು ಸಾಧಿಸಿದಂಥ ಕಾರು ನಿಮ್ಮ ಮನೆ ಮುಂದೆ ನಿಂತಿದೆ. ಹಾಗೆ ನಿಮ್ಮ ಮಕ್ಕಳು ಒಳ್ಳೆ ಕಡೆ ಎಜುಕೇಶನ್ ತಗೊಂಡು ಅವರು ತಮ್ಮದೇ ಕಾಲ್ ಮೇಲೆ ನಿಂತಿದ್ದಾರೆ, ಇದನ್ನು ಗಮನಿಸಿ. ಹಾಗೆ ಇವತ್ತಿನ ದಿವಸ ನೀವು ಸಾಧಕರಲ್ಲಿ ಒಬ್ಬರಾಗಿ ನೀವು ಹೈಯೆಸ್ಟ್ ಸಾಧನೆ ಮಾಡಿದ್ದೀರಾ. ಬರೇ ನಿಮ್ಮ ಮನೆ ಅಥವಾ ನಿಮ್ಮ ಇನ್ಶೂರೆನ್ಸ್ ಬಿಸ್ನೆಸ್ ಮಾತ್ರ ಅಲ್ಲ, ಸಮಾಜದಲ್ಲೂ ಗಣ್ಯ ವ್ಯಕ್ತಿಯಾಗಿದ್ದೀರಾ. ಯಾಕಂದ್ರೆ ನಿಮ್ಮ ಕಾಂಟ್ರಿಬ್ಯೂಷನ್ ಏನಿದೆ ಬಹಳಷ್ಟು ಜನಕ್ಕೆ ಮೆಚ್ಚುಗೆ ಕೊಟ್ಟಿದೆ. ಬಹಳಷ್ಟು ಜನರಲ್ಲಿ ನೀವು ಒಂದು ಸೇವಿಂಗ್ಸ್ ಮಾಡುವಂಥದ್ದನ್ನ ಅಥವಾ ಇನ್ಶೂರೆನ್ಸ್ ಮಾಡಿ ತಮ್ಮ ಕಾಲ್ ಮೇಲೆ ನಿಂತ್ಕೊಳ್ಳುವಂಥದ್ದನ್ನ ಮಾಡಿದ್ದೀರಿ. ಅವರ ಬಿಸ್ನೆಸ್ಸಿಗೆ ಸಹಾಯ ಮಾಡಿದ್ದೀರಿ. ಇನ್ಶೂರೆನ್ಸ್ ಅನ್ನ ಕಟ್ಟೋದನ್ನ, ಪಾಲಿಸಿ ಪ್ರೀಮಿಯಂ ಕಟ್ಟೋದನ್ನ ಮಾಡಿ ಅವರಿಗೆ ಆ ಹಣವನ್ನ ಯಾವಾಗ ಮೆಚುರಿಟಿ ಬೆನಿಫಿಟ್ ಕೊಡಿಸಿದ್ದೀರಾ, ಅದನ್ನು ಗಮನಿಸಿ. ಇದೆಲ್ಲ ನೋಡ್ತಾ ನೋಡ್ತಾ ನಿಮಗೆ ಆ ದಿವಸ ಸನ್ಮಾನ ಮಾಡ್ತಾ ಇದ್ದಾರೆ ಸ್ಟೇಜ್ ಮೇಲೆ. ನಿಮ್ಮ ಕಾಂಟ್ರಿಬ್ಯೂಷನ್ ನಿಮ್ಮಿಂದ ಎಷ್ಟು ಜನಕ್ಕೆ ಉಪಯೋಗ ಆಗಿದೆ, ಅವರೆಲ್ಲ ಆ ದಿವಸ ಕಾರ್ಯಕ್ರಮದಲ್ಲಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ನಿಮ್ಗೆ ಸನ್ಮಾನ ಮಾಡ್ಬೇಕಾದ್ರೆ ಯಾರು ಸನ್ಮಾನ ಮಾಡ್ತಾ ಇದ್ದಾರೆ? ನಿಮ್ಮ ಜೊತೆಗೆ ನಿಮ್ಮ ಒಡನಾಟ ಇರುವವರು ಅವರೆಲ್ಲ ಇದ್ದಾರೆ, ನಿಮ್ಮ ಮಕ್ಕಳಿದ್ದಾರೆ, ಅದನ್ನೆಲ್ಲ ಗಮನಿಸಿ. ಆಮೇಲೆ ಇವತ್ತಿನ ದಿವಸ ನಿಮ್ಮ ಏನು ಯಶಸ್ಸನ್ನ ಒಂದೆರಡು ಮಾತಾಡಿ ಅಂತ ಹೇಳಿದಾಗ ಏನ್ ಮಾತಾಡ್ತೀರಿ ಅದನ್ನ ಗಮನಿಸಿ. ನಿಧಾನವಾಗಿ ನೀವು ಪೋಡಿಯಂ ಮೇಲೆ ಹೋಗ್ಬಿಟ್ಟು ನೀವು ಈ ಸಾಧನೆ ಯಾವಾಗ ಮಾಡಿದ್ರಿ, ಈ ಸಾಧನೆಗೆ ಮೊಟ್ಟ ಮೊದಲ ಬೀಜ ಹಾಕಿದ ಮನುಷ್ಯನನ್ನ ಆ ದಿವಸ ನೆನ್ಸ್ಕೊಳ್ತೀರಾ? 16 ವರ್ಷದ ಹಿಂದೆ, 10 ವರ್ಷದ ಹಿಂದೆ ವಿಜಯ್ ಕುಮಾರ್ ಸರ್ ಅಂತ ಬಂದಿದ್ರು. ಆ ದಿವಸ ಸುಪ್ತ ಮನಸ್ಸಿನ ಬಗ್ಗೆ ಹೇಳಿದ್ರು. ಆವತ್ತಿನಿಂದ ನಾನು ಪ್ರತಿನಿತ್ಯ ದೃಢೀಕರಣ ಮಾಡ್ತಾ ಇದ್ದೆ, ಹಾಗೆ Visualization ದೃಶ್ಯೀಕರಣ ಮಾಡ್ತಾ ಇದ್ದೆ. ಇವತ್ತಿನ ದಿವಸ ನಾ ಸಾಧನೆ ಮಾಡ್ಲಿಕ್ಕಾಯ್ತು ಅಂತ ಶೇರ್ ಮಾಡ್ತೀರಾ ಅಥವಾ ಬೇರೆನೇ ಎಲ್ಲ ಶೇರ್ ಮಾಡ್ತೀರಾ? ತಮ್ಮ ವಿಚಾರವನ್ನು ಯಾರ ಮುಂದೆ ಹಂಚ್ಕೋತೀರಾ? ಇದರಿಂದ ನೀವು ಇನ್ನಷ್ಟು ಜನಕ್ಕೆ ಪ್ರೇರೇಪಣೆ ಕೊಡುವಂತಹ ಒಂದು ಒಳ್ಳೆಯ ಇನ್ಶೂರೆನ್ಸ್ ಏಜೆಂಟ್ ಆಗಿದ್ದೀರಾ. ಈಗ ನಿಧಾನಕ್ಕೆ ಕಣ್ಣು ತೆಗೀರಿ. ಎಷ್ಟೆಲ್ಲ ಜನ ನಿಮ್ಮಲ್ಲಿ ಈಗ ಮನಸ್ಸಲ್ಲಿ ಚಿತ್ರಣ ಕಾಣಿಸ್ತು ನಿಮ್ಗೆ? ಏನಾದ್ರೂ ಕಾಣಿಸ್ತಾ? ಏನಾದ್ರೂ ಅನುಭವ ಆಯ್ತಾ? ಬೇಕಾದ್ರೆ ಅನ್ಮ್ಯೂಟ್ ಮಾಡ್ಕೊಂಡು ಹೇಳ್ಬೋದು, ಅಥವಾ ಚಾಟ್ ಬಾಕ್ಸಲ್ಲಿ ಹಾಕ್ಬೋದು, ಅಥವಾ ವಾಟ್ಸಪ್ ಗ್ರೂಪಲ್ಲಿ ಹಾಕ್ಬೋದು, ಎಲ್ಲಾದ್ರೂ ಇನ್ಫಾರ್ಮೇಶನ್ ಕೊಡ್ಬೋದು. ಏನಾದ್ರೂ ಬದಲಾವಣೆ ಅನಿಸ್ತಾ? ಏನಾದ್ರೂ ಕಿಂಚಿತ್ತು ನಮ್ಮ ಮನಸ್ಸಲ್ಲಿ ಒಂದು ಸ್ವಲ್ಪ ಭಾವನೆಗಳು ಬದಲಾಯ್ತಾ? ನನಗೆ ಮಾಡಬಹುದು ಅಂತ ಅನ್ನಿಸ್ತಾ? ಇದನ್ನ ಪದೇ ಪದೇ ಮಾಡೋದ್ರಿಂದ ಇದು ಯಾವುದು ಆಗುವುದಿಲ್ಲ ಅಂತ ಮನಸ್ಸು ಅನ್ಸುತ್ತೋ ಆಗುತ್ತೆ ಅನ್ನುವಂಥ ಭಾವನೆ ಬರೋ ತನಕ ಮಾಡ್ತಾ ಹೋಗಿ. ಹಾಗಾಗಿ ನೀವು ನಿಮ್ಮ ಜೀವನದಲ್ಲಿ ಎಲ್ಲ ಒಳ್ಳೆಯದನ್ನ ಸಾಧಿಸ್ಲಿ.